ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷ್ಯಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿದಾಸ ಗುರುಜಿ ಮಾಡುವ ನಮಸ್ಕಾರಗಳು. ದ್ವಾದಶ ರಾಶಿಗಳಲ್ಲಿ ಎರಡನೇ ರಾಶಿಯಾಗಿರ್ತಕ್ಕಂತಹ ವೃಷಭ ರಾಶಿ. ಈ ವೃಷಭ ರಾಶಿಯವರಿಗೆ ದೀಪಾವಳಿ ಭವಿಷ್ಯ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಯಾವೆಲ್ಲ ರೀತಿಯಲ್ಲಿರುತ್ತೆ, ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ, ಮಹಾಲಕ್ಷ್ಮಿಯ ದೇವಿ ಕೃಪಕಟಾಕ್ಷ ಸಿಗುತ್ತೋ ಇಲ್ವೋ, ಹಾಗೂ ಲಕ್ಷ್ಮೀ ದೇವಿಯ ಕೃಪಕಟಾಕ್ಷದಿಂದ ಮುಂದೆ ಸಂಪತ್ತು, ಆಯುರ, ಆರೋಗ್ಯ, ಭಾಗ್ಯಗಳು ಯಾವೆಲ್ಲ ರೀತಿಯಲ್ಲಿ ಯಾವ ಸಮಯದಲ್ಲಿ ಸಿಗುವಂಥದ್ದಾಗುತ್ತೆ, ಅದೆಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚಿತವಾಗಿ ಹೊಸದಾಗಿ ನೋಡ್ತಕ್ಕಂತಹ ವೀಕ್ಷಕರಿಗೆ ಈ ನಮ್ಮ S S P Jyothishyalaya YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಂಬಲಿಸಿ ಅಂತ ಕೇಳ್ಕೊಳ್ತಾ ಬನ್ನಿ. ವೃಷಭ ರಾಶಿಯವರಿಗೆ ಈ ದೀಪಾವಳಿ ಯೋಗ ಕೊಡುವಂಥದ್ದು ಯಾವ ರೀತಿಯಲ್ಲಿರುತ್ತೆ ಅಂತ ನೋಡೋಣ. ಇಲ್ಲಿ ಮೊದಲನೇದಾಗಿ ಈ ಒಂದು ದೀಪಾವಳಿ ದಿನದಿಂದ ಗುರು ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಬರುವಂಥದ್ದಾಗತ್ತೆ ಹಾಗೂ ಸೂರ್ಯ ಕನ್ಯಾ ರಾಶಿಯಿಂದ ತುಲಾ ರಾಶಿಗೆ ಹೋಗುವಂಥವ್ರಾಗ್ತಾರೆ. ಇನ್ನು ಶನಿ ಕುಂಭರಾಶಿಯಲ್ಲಿ ಏನಂತೀರ ಮೀನ ರಾಶಿಯಿಂದ ಹಿಮ್ಮುಖ ಚಲನೆ, ಅಂದರೆ ವಕ್ರಿಯನಾಗಿ ಶನಿ ಮೀನರಾಶಿಯಿಂದ ನೋಡುವಂಥದ್ದಾಗತ್ತೆ ಹಾಗೂ ಕುಂಭರಾಶಿಯ ಮೇಲುಗಡೆ ಇರೋದರಿಂದ ಸಾಡೆ ಸಾತು ಹೆಚ್ಚು ಕಡಿಮೆ ಈ ಕುಂಭ, ಮೀನ ಮತ್ತು ಮೇಷ, ತದನಂತರ ಬರೋದೇ ಈ ಕೆಲವೊಂದಿಷ್ಟು ರಾಶಿಗಳ ಅನುಗುಣವಾಗಿ ನಿಮಗೆ ಅದು ಯಾವುದೂ ಇರೋದಿಲ್ಲ. ಆದರೆ ಶನಿ ವಕ್ರಿಯನಾಗಿರೋದ್ರಿಂದ ಕೆಲವೊಂದನ್ನ ನಿಮಗೆ ಸವಾಲಾದ ರೀತಿಯಲ್ಲಿ ಕೆಲವು ಸಮಸ್ಯೆಗಳನ್ನು ತಂದೊಡ್ಡುತ್ತಾನೆ ಅಂತಲೇ ಹೇಳ್ಬೋದು. ಇರಲಿ, ಈಗ ದೀಪಾವಳಿಯ ಒಂದು ಭವಿಷ್ಯ ಅಂತ ನೋಡೋದಾದರೆ ಲಕ್ಷ್ಮಿಯ ಕೃಪಕಟಾಕ್ಷ ನಿಮಗೆ ಈ ಒಂದು ವರ್ಷ ತುಂಬ ಚೆನ್ನಾಗಿ ಕೂಡಿ ಬರುವಂಥದ್ದಾಗತ್ತೆ. ನಿಮ್ಮ ಕೆಲಸ ಕೈಕರ್ಯಗಳು ಎಲ್ಲವೂ ಈಡೇರುವಂಥದ್ದಾಗತ್ತೆ. ಲಕ್ಷ್ಮಿಯ ದೇವಿಯ ಕೃಪಕಟಾಕ್ಷದಿಂದ ಒಂದಿಷ್ಟು ಹಣದ ಸೇವಿಂಗ್ ಚೆನ್ನಾಗಿರುತ್ತೆ. ಈ ಎಲ್ ಐ ಸಿ ಪಾಲಿಸಿಗಳಾಗಿರ್ಬೋದು, ಸಣ್ಣ ಪುಟ್ಟ ಸೇವಿಂಗ್ಗಳಾಗಿರ್ಬೋದು, ಮಕ್ಕಳ ಹೆಸರಿನಲ್ಲಿ, ತಂದೆ ತಾಯಿಗಳ ಹೆಸರಿನಲ್ಲಿ, ಸ್ವತಃ ನಿಮ್ಮ ಹೆಸರಿನಲ್ಲಿ ಅಥವಾ ಅಣ್ಣ ತಮ್ಮಂದಿರ ಹೆಸರಿನಲ್ಲಿ ಇಡುವಂಥದ್ದಾಗತ್ತೆ. ಮತ್ತು ಸಣ್ಣ ಪುಟ್ಟ ವ್ಯವಹಾರಗಳಿಂದ ಒಳ್ಳೊಳ್ಳೆ ಲಾಭಗಳನ್ನು ಈ ಒಂದು ದೀಪಾವಳಿ ಹಬ್ಬದಿಂದ ಪ್ರಾರಂಭ ಮಾಡುವಂಥದ್ದು ಮುಂದಿನ ದೀಪಾವಳಿವರೆಗೂ ಸೇವಿಂಗು ಮುಂದುವರಿಯುತ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ಒಂದು ದೀಪಾವಳಿಯಲ್ಲಿ ನಿಮಗೆ ವೃಷಭ ರಾಶಿಯವರಿಗೆ ಆರ್ಥಿಕವಾಗಿ ಹೇಳೋದಾದರೆ ಹೊಸ ಹೊಸ ಆದಾಯ ಮೂಲವನ್ನು ಕಂಡುಹಿಡಿತೀರ. ಅದು ಯಾವ ರೀತಿಯಲ್ಲಿ ಏನು, ಇನ್ನು ಹೆಚ್ಚಿನ ಆದಾಯ ಹೇಗೆ ಮಾಡಬೇಕು, ವರ್ಕ್ ಫ್ರಮ್ ಹೋಮ್ ಆಗಿರ್ಬೋದು ಅಥವಾ ಎಕ್ಸ್ಟ್ರಾ ಒಂದು ಟೂ ಅವರ್ಸ್ ಕೆಲಸ ಮಾಡಿದರೆ ಏನೆಲ್ಲ ಸಂಪಾದನೆ ಮಾಡೋದು, ಅದೆಲ್ಲವನ್ನು ಈ ಒಂದು ವರ್ಷದಲ್ಲೇ ನೀವು ಕಲಿಯುವಂತಾಗುತ್ತೆ. ಮತ್ತು ಖರ್ಚುಗಳನ್ನು ಕಡಿಮೆ ಮಾಡಲು ಇಷ್ಟಪಡ್ತೀರಾ, ಅಂದರೆ ಅನಾವಶ್ಯಕವಾದ ಖರ್ಚುಗಳು ಏನಾದರೂ ಇದ್ದರೆ ಅದನ್ನು ಕಡಿಮೆ ಮಾಡಲು ಇಷ್ಟಪಡ್ತೀರಾ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ಓವರಾಲ್ ಆಗಿ ತೊಗೊಳೋದಾದರೆ ಆರ್ಥಿಕವಾಗಿ ಬಲಿಷ್ಠರಾಗಿರ್ತೀರಾ ಅಂತಲೇ ಹೇಳ್ಬೋದು. ಇನ್ನು ಉದ್ಯೋಗದಲ್ಲಿ ಹೇಳೋದಾದರೆ ನಿಮಗೆ ಬಡ್ತಿ ಉಂಟಾಗುತ್ತೆ, ಪ್ರಮೋಷನ್ನಿಂದ ಕೆಲವು ಜಾಗ ಬದಲಾವಣೆ ಆಗುವಂಥದ್ದಾಗ್ಬೋದು, ಅಥವಾ ನಿಮ್ಮದೇ ಆದಂಥ ಕನಸಿನ ಕೆಲಸ ಸಿಗುವಂಥದ್ದಾಗತ್ತೆ. ಅದೇ ರೀತಿಯಾಗಿ ನಿರುದ್ಯೋಗಿಗಳಿಗೆ ಉದ್ಯೋಗ ಪ್ರಾಪ್ತಿಯಾಗುವಂಥದ್ದಾಗತ್ತೆ. ಈ ಉದ್ಯೋಗದಲ್ಲಿ ಕೆಲವೊಂದಿಷ್ಟು ಬದಲಾವಣೆಯನ್ನು ನೀವು ಮಾಡಿಕೊಳ್ತೀರಾ. ಇದರಿಂದ ನಿಮಗೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಜವಾಬ್ದಾರಿಯನ್ನು ನಿಮಗೆ ಸಿಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ವ್ಯವಹಾರಿಕವಾಗಿ ಅಂದರೆ ವೃತ್ತಿ ಬದುಕಿನಲ್ಲಿ ಅಥವಾ ಬಿಸ್ನೆಸ್ ಮಾಡುವಂಥವ್ರು ಏನೇ ಇದ್ದೀರೋ ಅವರಿಗೆ ಈ ಒಂದು ದೀಪಾವಳಿ ತುಂಬ ಶುಭಕರವಾಗಿರುತ್ತೆ. ನಿಮ್ಮ ಲಾಭಿನ ಅಂಶ ಚೆನ್ನಾಗಿರುತ್ತೆ ಮತ್ತು ವ್ಯಾಪಾರದಲ್ಲಿ ಗಣನೀಯವಾದ ಲಾಭವನ್ನು ವೃಷಭ ರಾಶಿಯವರು ಈ ವರ್ಷ ತೆಗೆಯುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಕೌಟುಂಬಿಕವಾಗಿ ಈ ಒಂದು ದೀಪಾವಳಿ ತುಂಬ ಕುಟುಂಬ ಸದಸ್ಯರ ಬೆಂಬಲ ಸಿಗುವಂಥದ್ದಾಗತ್ತೆ. ಅಣ್ಣ ತಮ್ಮಂದಿರ ಬೆಂಬಲ, ತಂದೆ ತಾಯಿಗಳ ಬೆಂಬಲ ಹಾಗೂ ಗಂಡ ಹೆಂಡತಿ ಯಾವುದೇ ಒಂದು ಸಂಬಂಧಗಳಿದ್ರೂ ನಿಮ್ಮನ್ನು ಯಾರು ವಿರೋಧ ಈ ವರ್ಷ ಮಾಡುವಂಥದ್ದಿಲ್ಲ. ಇನ್ನು ವಿರೋಧ ಮಾಡುವಂಥವ್ರು ಯಾರಾದರೂ ಇದ್ದರೆ ಅದು ನಿಮ್ಮ ವೈಯಕ್ತಿಕ ಬದುಕಿನ ಒಂದಿಷ್ಟು ಸಣ್ಣ ಪುಟ್ಟ ಸಮಸ್ಯೆಗಳ ಅಷ್ಟೇ ಇರ್ಬೋದು. ಬಟ್ ಅದನ್ನು ನೀವು ನಿಧಾನಗತಿಯಲ್ಲಿ ವಿಚಾರ ಮಾಡಿದರೆ ಅದು ಕೂಡ ಏನು ಸಮಸ್ಯೆ ಇಲ್ಲ. ಆದರೆ ಒಮ್ಮೊಮ್ಮೆ ಏನಾಗುತ್ತೆ, ಅತಿರೇಕಕ್ಕೆ ಹೋಯಿತು ಅಂತ ಹೇಳಿದಾಗ ಅದು ಸ್ವಲ್ಪ ಗಂಭೀರದ ಸಮಸ್ಯೆಯಾಗಿ ಪರಿವರ್ತನೆ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ವೃಷಭ ರಾಶಿಯವರಿಗೆ ಆರೋಗ್ಯದ ವಿಷಯ ಹೇಳೋದಾದರೆ ತುಂಬ ಉತ್ತಮವಾಗಿರುತ್ತೆ ಈ ವರ್ಷ ಆರೋಗ್ಯ. ಮತ್ತು ಶತ್ರುವಿನ ಒಂದು ಕಾಟದಿಂದ, ಅಂದರೆ ನಿಮ್ಮ ಒಂದು ಶತ್ರುಗಳ ಕಾಟದಿಂದ ಜ್ವರ ಬರ್ಬೋದು, ಅಥವಾ ಮೈ ನಡುಗುವಂಥದ್ದಾಗ್ಬೋದು, ಅಥವಾ ಈ ಬೆವರು ಅಂತೀವಲ್ಲ ಅದು ಅತಿರೇಕವಾಗಿ ಬರುವಂಥದ್ದಾಗ್ಬೋದು. ಅಂದರೆ ಆ ಶತ್ರು ಕಂಡ್ರೆ ನಿಮ್ಗೆ ಯಾಕೋ ಭಯ, ಆ ಭಯದಿಂದ ಒಂದು ಸ್ವಲ್ಪ ಬಾಡಿ ವೈಬ್ರೇಷನ್ ಅಂದರೆ ಏನೋ ಒಂಥರ ಭಯದ ವಾತಾವರಣ ಚೆನ್ನಾಗಿ ಮೂಡಿ ಬರುವಂಥದ್ದಾಗುತ್ತೆ. ಇದರಿಂದ ಸ್ವಲ್ಪ ತಲೆನೋವು, ಜ್ವರ, ಕೆಮ್ಮು, ನೆಗಡಿ, ನಾನಾ ರೀತಿಯ ಒಂದಿಷ್ಟು ರೋಗಗಳು ಕಾಡುವಂಥದ್ದಾಗುತ್ತೆ. ಅಷ್ಟು ಬಿಟ್ಟರೆ ದೈಹಿಕವಾಗಿ ಮಾನಸಿಕವಾಗಿ ಒಂದು ಸ್ವಲ್ಪ ವೀಕ್ ಆಗಿಬಿಡ್ತೀರ ಆ ಒಂದು ಸಮಯದಲ್ಲಿ, ಅದಕ್ಕಿಂತ ಮುಂಚಿತವಾಗಿ ಚೆನ್ನಾಗೇ ಇರ್ತೀರ. ಬಟ್ ಇದಕ್ಕೆ ಒಂದಿಷ್ಟು ಪರಿಹಾರಗಳನ್ನು ನಾನು ಕೊನೆಯ ಭಾಗದಲ್ಲಿ ಹೇಳ್ತೀನಿ. ಅದನ್ನು ಮಾಡಿದ್ದೇ ಆದಲ್ಲಿ ಆ ಶತ್ರುಗಳ ಭಯ ಕೂಡ ನಿಮಗೆ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ರೈತಾಪಿ ವರ್ಗದವರಿಗೆ ಈ ಒಂದು ವರ್ಷ ತುಂಬ ಚೆನ್ನಾಗಿದೆ. ನೀವು ಮನಸ್ಸು ಮಾಡಿರ್ತಕ್ಕಂತಹ ಬೆಳೆ ನೀವು ತೆಗೆಯುವಂಥವರಾಗ್ತೀರ ಮತ್ತು ಸರ್ಕಾರದಿಂದ ಸಂಘ ಸಂಸ್ಥೆಗಳಿಂದ ನಿಮಗೆ ಸಹಾಯ ಲಭಿಸುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಹಾಗೂ ಸಾಲ ಅಂದರೆ ಏನು ನೀವು ಮಾಡಿರ್ತೀರೋ ಅದು ಗೌರ್ಮೆಂಟ್ನಿಂದ ಮಾಫಿ ಆಗುವಂಥ, ಅಂದರೆ ಮುಕ್ತ ಮಾಡುವಂಥದ್ದು ಆಗಿರುತ್ತೆ. ಕೆಲವೊಂದಿಷ್ಟು ಅನುಕೂಲತೆಗಳನ್ನು ನೀವು ಪಡ್ಕೊಳ್ತೀರಾ ಅಂತಲೂ ಹೇಳ್ಬೋದು. ಇನ್ನು ನಕ್ಷತ್ರವಾಗಿ ಹೇಳೋದಾದರೆ ಕೃತಿಕಾ ನಕ್ಷತ್ರ ಎರಡು ಮೂರು ನಾಲ್ಕನೇ ಪಾದದವರಿಗೆ ನೀವು ಈ ಒಂದು ದೀಪಾವಳಿಯ ಸಮಯದಲ್ಲಿ ಹೊಸ ಹೊಸ ಆಲೋಚನೆಗಳು, ಹೊಸ ಹೊಸ ಕೆಲಸಗಳು, ಮೈಗೂಡಿಸಿಕೊಂಡು ಯಶಸ್ವಿಯಾಗುವಂಥವ್ರಾಗ್ತೀರ. ಹಳೆಯದನ್ನು ನೀವು ರಿಪೀಟ್ ಮಾಡಲಿಕ್ಕೆ ಹೋಗೋದಿಲ್ಲ. ಇನ್ನು ಕೆಲಸದ ಸ್ಥಳದಲ್ಲಿ ಒಂದಿಷ್ಟು ಮುಂಜಾಗ್ರತೆ ಕ್ರಮವನ್ನು ನೀವಾಗೇ ನೀವು ಪಾಲನೆಯನ್ನು ಮಾಡಿಕೊಳ್ಳುವಂಥವ್ರಾಗ್ತೀರ. ಇದರಿಂದ ಒಂದಿಷ್ಟು ಅನುಕೂಲತೆಗಳು ನಿಮಗೆ ಕಾಣುವಂಥದ್ದಾಗತ್ತೆ. ಇನ್ನು ರೋಹಿಣಿ ನಕ್ಷತ್ರದವರಿಗೆ ಹಣಕಾಸಿನಲ್ಲಿ ಸ್ವಲ್ಪ ಕಂಜೂಸ್ ಮಾಡ್ಕೊಂಡ್ಬಿಡ್ತೀರ. ಇದಕ್ಕಿದ್ದಂಗೆ ಖರ್ಚುಗಳನ್ನು ಕಡಿಮೆ ಮಾಡಲು ಇಷ್ಟಪಡ್ತೀರಾ. ಯಾರಾದರೂ ಹತ್ತು ರೂಪಾಯಿ ಕೇಳಿದರೆ ನೀವು ಕೊಡೋದು ಎರಡು ರೂಪಾಯಿ, ಅಂದರೆ ಎಂಟು ರೂಪಾಯಿ ಕಟ್ ಆಫ್ ಮಾಡಿಬಿಡ್ತೀರಾ. ಏ ಆಗಿರಲ್ಲಪ್ಪ, ನನ್ನ ಹತ್ರ ಅಷ್ಟಿಲ್ಲ, ನಾವು ಬಡವರು, ಹಾಗೆ ಹೀಗೆ ಅಂತ ಏನೋ ಒಂದು ಸ್ಟೋರಿ ಹೇಳಿ ಎಂಟು ರೂಪಾಯಿನ ಸೇವ್ ಮಾಡುವಂಥವ್ರಾಗ್ತೀರಾ. ಇನ್ನು ಎಲ್ಲರ ಜೊತೆ ಕೋಆರ್ಡಿನೇಷನ್ ರೀತಿಯಲ್ಲಿ ಇರುವಂಥವ್ರಾಗ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಅತಿ ಖರ್ಚುಗಳಿಂದ ದೂರ ಇರ್ತೀರ, ಅದು ಒಂದು ವಿಶೇಷ. ಇನ್ನು ಅದೇ ರೀತಿಯಾಗಿ ಮೃಗಶಿರ ಒಂದು ಎರಡು ಪಾದದಲ್ಲಿ ಬರ್ತಕ್ಕಂತಹ ವೃಷಭ ರಾಶಿಯವರಿಗೆ ಈ ಒಂದು ಮೃಗಶಿರ ನಕ್ಷತ್ರದವರು ಉದ್ಯೋಗದಲ್ಲಿ ಏಳಿಗೆ ಕಾಣುವಂಥವ್ರಾಗ್ತೀರಾ. ಉದ್ಯೋಗದಲ್ಲಿ ಅನೇಕ ರೀತಿಯ ಅವಾರ್ಡುಗಳು ಮತ್ತು ಗೌರವಗಳು ಲಭಿಸುವಂಥದ್ದಾಗತ್ತೆ. ಇನ್ನು ಹೊಸ ಹೊಸ ಪರಿಚಯ ಆಗುತ್ತೆ, ಹೊಸ ಹೊಸ ಕ್ಷೇತ್ರಗಳ ಪರಿಚಯ ಆಗುತ್ತೆ, ಹೊಸ ವೃತ್ತಿ ಜೀವನದ ಬದುಕು ನಿಮಗೆ ಅನೇಕ ರೀತಿಯ ಟರ್ನಿಂಗ್ ಪಾಯಿಂಟನ್ನು ಕೊಡುವಂಥದ್ದಾಗತ್ತೆ ಮೃಗಶಿರ ಒಂದು ಮತ್ತು ಎರಡನೇ ಪಾದದವರಿಗೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಅತಿಯಾದ ಓವರ್ ಕಾನ್ಫಿಡೆನ್ಸ್ ಒಂದು ನಿಮಗೆ ವೀಕ್ನೆಸ್ ಆಗಿರುತ್ತೆ, ಅದನ್ನು ಕಡಿಮೆ ಮಾಡ್ಕೊಳ್ಳೋದು ತುಂಬ ಉತ್ತಮ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ ವೃಷಭ ರಾಶಿಯವರಿಗೆ ಈ ಒಂದು ದೀಪಾವಳಿ ಅಮಾವಾಸ್ಯೆಯಿಂದ ಮುಂದಿನ ದೀಪಾವಳಿ ಅಮಾವಾಸ್ಯೆವರೆಗೆ ಒಂದಿಷ್ಟು ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಳ್ಳೋದು ಉತ್ತಮ. ಅಂದರೆ ಈ ಶತ್ರುಗಳ ಭಯ ಆಗಿರ್ಬೋದು, ಅಥವಾ ಈ ಇನ್ನಿತರ ಭಯ, ಅಗ್ನಿ ಭಯ, ಜಲ ಭಯ, ಇಂಥದ್ದೇನಾದರೂ ಭಯ ಬರ್ತಾ ಇದ್ದರೆ ಖಂಡಿತವಾಗಿಯೂ ಆಯುಷ್ಯ ಹೋಮವನ್ನು ಮಾಡಿಸ್ಕೊಳ್ಳಿ. ಆಯುಷ್ಯ ಹೋಮ ಮಾಡಿಸೋದ್ರಿಂದ ನಿಮಗೆ, ಅಥವಾ ಮಹಾಮೃತ್ಯುಂಜಯ ಹೋಮ ಆದರೂ ಸರಿ, ಸೊ ಇವು ಎರಡೂ ಮಾಡಿಸೋದ್ರಿಂದ ನಿಮಗೆ ಆರೋಗ್ಯದಲ್ಲಿ ಮತ್ತು ಈ ಶತ್ರುಗಳ ಬಾಧೆ ಕಡಿಮೆ ಆಗುವಂಥದ್ದಾಗುತ್ತೆ. ಇಲ್ಲ ನಮಗೆ ಸ್ವಲ್ಪ ಕಷ್ಟ ಆಗುತ್ತೆ, ಹೋಮ ಹವನಾದಿಗಳು ಖರ್ಚುಗಳು ಬರ್ಬೋದು ಅಂತ ಹೇಳೋದಾದರೆ ಜಪ ಮಾಡಿಸಿ, ಮಹಾಮೃತ್ಯುಂಜಯ ಜಪ ಮಾಡಿಸಿ. ಸೊ ಏಳು ಸಾವಿರ ಜಪ. ಸೊ ಈ ಒಂದು ಏಳು ಸಾವಿರ ಜಪ ಮಾಡಿಸೋದ್ರಿಂದ ನಿಮಗೆ ಈ ಭಯ, ಜೀವದ ಭಯ, ಶತ್ರುಗಳ ಭಯ, ಅಗ್ನಿ ಭಯ, ಜಲ ಭಯ, ಯಾವೆಲ್ಲ ಭಯಗಳಿದೆ ಅದೆಲ್ಲವೂ ನಿರ್ಮೂಲನೆ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರ ಅಂತ ಬರೋದಾದರೆ ಈ ಒಂದು ದೀಪಾವಳಿ ಅಂತ ಮುಂದಿನ ದೀಪಾವಳಿವರೆಗೂ ಮನೆಯಲ್ಲಿ ನಿತ್ಯ ಕನಕಧಾರ ಸ್ತೋತ್ರವನ್ನು ಪಠಣೆ ಮಾಡಿ, ಹಾಗೂ ಈ ಒಂದು ಲಕ್ಷ್ಮೀ ದೇವಿಯ ಪೂಜೆಯನ್ನು ಪ್ರತಿ ಶುಕ್ರವಾರ ಮಾಡಿ, ಹಾಗೂ ನಿಮ್ಮದೇ ಶ್ರದ್ಧಾಭಕ್ತಿಯಿಂದ ಹತ್ತಿರದಲ್ಲಿರ್ತಕ್ಕಂತಹ ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗಿ ಕುಂಕುಮಾರ್ಚನೆ ಸೇವೆಯನ್ನು ಮಾಡಿಸಿ. ಇದರಿಂದ ನಿಮಗೆ ಆ ಲಕ್ಷ್ಮಿಯ ಕೃಪಕಟಾಕ್ಷ ಸದಾ ನಿಮ್ಮ ಜೊತೆ ಇರುವಂಥದ್ದಾಗತ್ತೆ. ಹಾಗೂ ಆ ಲಕ್ಷ್ಮೀ ದೇವಿ ಆಯುರಾರೋಗ್ಯ ಭಾಗ್ಯ ಎಲ್ಲವನ್ನು ಕೊಡುವಂಥಳಾಗ್ತಾಳೆ ಅಂತಲೇ ಹೇಳ್ಬೋದು. ಇದಾಗಿತ್ತು ವೃಷಭ ರಾಶಿಯವರ ದೀಪಾವಳಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಭವಿಷ್ಯ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಹಾಗೂ ನಮ್ಮ S S P Jyothishyalaya YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇಲ್ಲಿಗೆ ವಿಷಯ ಮುಗಿಸ್ತಾ ಇದ್ದೀವಿ.
ಆ ಒಂದು ದಿನ ಅಂದರೆ ಈ ದೀಪಾವಳಿ ಬಂದೇ ಬಿಡ್ತು. ಸೊ ಸಮಸ್ತ ವೃಷಭ ರಾಶಿಯ ಜಾತಕರಿಗೆ ಈ ನಿಮ್ಮ ರಾಘವೇಂದ್ರ ಹರಿತಸೆ ಮಾಡುವ ದೀಪಾವಳಿ ಹಬ್ಬದ ಶುಭಾಶಯಗಳು. ಆ ಮಹಾಲಕ್ಷ್ಮಿ ನಿಮಗೆ ಆಯುರಾರೋಗ್ಯ ಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥಿಸುತ್ತಾ ಇಲ್ಲಿಗೆ ವಿಷಯ ಮುಗಿಸ್ತಾ ಇದ್ವಿ. ಶುಭವಾಗಲಿ, ಶುಭಮಸ್ತು, ಶುಭಂ ಭಯಾತ್. ಸರ್ವೇ ಜನಃ ಸುಖಿನೋ ಭವಂತು.